ಶ್ರೀ ಗುರುಭ್ಯೋ ನಮಃ ಪರಮ ಗುರುಭ್ಯೋ ನಮಃ ಶ್ರೀ ಮದಾನಂದ ದೀರ್ಘ ಭಗವತ್ ಪದಾಚಾರ್ಯ ಗುರುಭ್ಯೋ ನಮಃ ಅರಹೀ ಓಂ ಉಗ್ರಂ ವೀರಂ ಮಹಾ ವಿಷ್ಣುಂ ಜಲಂತಂ ಸರತೋಮಕಂ ನರಸಿಂ ಮಾ ಭೀಷಣಂ ಬದ್ರಾ ಮೃತ್ಯ ಮೃತ್ಯೋರ್ ನಮಾಮ್ಯಹಂ ಅರಹೀ ಓಂ ನಮ್ಮ ಆತ್ಮವಿಕ್ಷರಕ್ಕೆ ಸ್ವಾಗತ ಈಸಲಿ ವಿಶೇಷ ಏನಪ್ಪಾ ಅಂದ್ರೆ ಮಕರ ಸಂಕ್ರಾಂತಿಯ ಫಲವಂತ ತಿಳಿಯುವಂತದ ಮಕರ ಸಂಕ್ರಾಂತಿ ಅಂದರೆ ಸೂರ್ಯನ ಚಲನೆಯಿಂದ ಆಗುವಂತಹ ಸಂಕ್ರಾಂತಿಗಳು ಪ್ರತಿ ವರ್ಷದಲ್ಲೂ ಹನ್ನೆರಡು ಸಂಕ್ರಮಣ ನಡೀತದೆ ಅದರಲ್ಲಿ ವಿಶೇಷವಾಗಿ ನಮಗೆ ಜವಾಬ್ದಾರಿಯಿಂದ ನಡೆಯಬೇಕಾದಂತಹ ವಿಶೇಷ ಸಂಕ್ರಮಣ ಅಂದರೆ ಅದು ಮಕರ ಸಂಕ್ರಮಣ ಆ ಮಕರ ಸಂಕ್ರಮಣವನ್ನು ನಾವು ಉತ್ತರಾಯಣ ಪುಣ್ಯಕಾಲ ಅಂತ ಕರಿತೇವೆ ರವಿಯು ಧನಸ್ಸನ್ನು ಬಿಟ್ಟು ಮಕರಕ್ಕೆ ಪ್ರವೇಶ ಮಾಡುವ ಕಾಲವನ್ನೇ ಮಕರ ಸಂಕ್ರಮಣ ಅಂತ ಕರೀತಕ್ಕಂತಹದ್ದು ಮಕರ ಸಂಕ್ರಮಣ ಕಾರ್ಯ ಈಗ ಯಾವಾಗ ಬರ್ತದೆ ಅಂದರೆ ಇದೇ ವರ್ಷದಲ್ಲಿ ಸೋಭ ಕೃತನಾಮ ಸಂವತ್ತರ ಉತ್ತರಾಯಣೆ ಪುಷ್ಯ ಶುದ್ಧ ಚೌತಿ ಸೋಮವಾರ ಸಂಕ್ರಮಣ ಆಗ್ತದೆ ಆ ಸಂಕ್ರಮಣ ಆಗುವ ಕಾಲ ಬೆಳಗ್ಗೆ ಏಳು ಹದಿಮೂರರಿಂದ ಪ್ರಾರಂಭ ಆಗ್ತದೆ ಆ ಪ್ರಾರಂಭವಾದಾಗ ರವಿಯು ಮಕರ ರಾಶಿನ ಪ್ರವೇಶ ಮಾಡ್ತಾನೆ ಇದರ ಬಗ್ಗೆ ಇವತ್ತು ವಿಶೇಷವಾಗಿ ನಾವು ತಿಳಿಯೋಣ ಪ್ರತಿಯೊಬ್ಬರೂ ಸಹ ಈ ವಿಚಾರವನ್ನು ಶೇರ್ ಮಾಡಬೇಕು ಪ್ರತಿಯೊಬ್ಬರಿಗೂ ತಿಳಿಸಿ ಅವರನ್ನು ಸಹ ತಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ ಈ ವಿಶೇಷ ಫಲವನ್ನು ತಿಳಿಸ್ತಾ ಇದ್ದೇನೆ ಸಲೀ ಏನಪ್ಪ ವಿಶೇಷ ಅಂದರೆ ಮಕರ ಸಂಕ್ರಮಣ ಕಾಲದಲ್ಲಿ ಹುಟ್ಟುವಂತಹ ಒಂದು ಸಂಕ್ರಮಣದ ಹೆಸರು ದ್ವಾಂಕ್ಷಿ ಅಂತ ಹೆಸರು ಆ ಸಂಕ್ರಮಣ ಪುರುಷ ಏನು ಮಾಡ್ತಾನೆ ಅಂದರೆ ಪ್ರತಿಯೊಬ್ಬರಿಗೂ ತೊಂದರೆ ಕೊಡ್ತಕ್ಕಂತಹ ಕುದುರೆಯ ಮೇಲೆ ಬರ್ತಾನೆ ಆ ರೂಪದಲ್ಲಿ ಬಂದು ಎಲ್ಲ ಮನೆಗಳನ್ನು ಪ್ರವೇಶ ಮಾಡ್ತಾನೆ ಎಲ್ಲ ಜಾಗಗಳಲ್ಲಿ ತಾನು ಅವೇ ಆತನು ಹೋಗ್ಸಿರ್ತಾನೆ ಯಾವಾಗ ಈ ಸಂಕ್ರಮಣ ಪುರುಷ ಮನೆಗಳಲ್ಲಿ ಅಂದರೆ ಆ ವರ್ಷ ಪೂರ್ಣ ಕಷ್ಟಗಳು ಪ್ರಾಪ್ತವಾಗ್ತದೆ ಕಷ್ಟಗಳು ದುಃಖಗಳು ನೋವುಗಳು ಮನೆಯಲ್ಲಿ ಅಶಾಂತಿಗಳು ರೋಗರುಜಿನಿಗಳು ಇವೆಲ್ಲವೂ ಹೆಚ್ಚಾಗಿ ಕಾಡುವಂತಹದು ಈ ಸಂಕ್ರಮಣ ಪುರುಷನಿಂದ ಹಾಗಾಗಿ ಈ ಸಂಕ್ರಮಣ ಪುರುಷ ಮನೆಯ ಒಳಗೆ ಬರದ ಹಾಗೆ ತಡೆಯುವಂತಹ ವಿಧಾನವನ್ನು ಋಷಿಮುನಿಗಳು ತಿಳಿಸಿದ್ದಾರೆ ಏನಪ್ಪ ವಿಶೇಷ ಅಂದರೆ ಅಂದಿನ ದಿನ ಸರಿಯಾಗಿ ಏಳು ಗಂಟೆ ಹದಿಮೂರು ನಿಮಿಷಕ್ಕೆ ಒಂದು ದೀಪವನ್ನು ಹಚ್ಚುವುದು ದೀಪ ಹಚ್ಚುವ ವಿಧಾನ ಹೇಗೆ ಅಂದರೆ ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಅದರಲ್ಲಿ ಎಳ್ಳೆಣ್ಣೆಯನ್ನು ಹಾಕಿದವಂಥದ್ದು ಅದರಲ್ಲಿ ಮುನ್ನೂರ ಅರವತ್ತೈದು ಬತ್ತಿ ನೀಡುವಂತಹದು ಮತ್ತು ಒಂದು ಕಾಯಿನ ಹಾಕತಕ್ಕಂಥ ಅದು ಒಂದು ಸ್ವಲ್ಪ ಎಳ್ಳು ಹಾಕತಕ್ಕಂಥ ಹಾಕಿ ಯಾರು ಏಳು ಗಂಟೆ ಹದಿಮೂರು ನಿಮಿಷಕ್ಕೆ ಹಚ್ತಾರೋ ಅಂಥವರ ಮನೆಯ ಒಳಗೆ ಸಂಕ್ರಾಂತಿ ಪುರುಷ ಯಾವ ಕಾರಣಕ್ಕೂ ಒಳಗೆ ಬರೋದಿಲ್ಲ ಆ ದೀಪವಿದ್ದರೆ ಯಾವ ಕಾರಣಕ್ಕೂ ಒಳಗೆ ಬರೋದಿಲ್ಲ ಹಾಗಾಗಿ ಆ ದಿನ ನೀವು ಸಂಕ್ರಾಂತಿ ಪುರುಷನ ಹೆಸರಿನಲ್ಲಿ ಒಂದು ದೀಪ ಮುನ್ನೂರ ಅರವತ್ತೈದು ಬತ್ತಿನ ಕುಡಿದಂತಹ ಒಂದು ದೀಪವನ್ನು ಹಚ್ಚೋದ್ರಿಂದ ಇಡೀ ವರ್ಷದಲ್ಲಿ ನಮಗೆ ಯಾವ ತೊಂದರೆಗಳು ಬರೋದಿಲ್ಲ ಯಾವ ಸಂಕ್ರಮಣವಾದರೂ ಸಹ ನಮ್ಮವನ್ನು ಒಳಗೆ ಅಶಾಂತಿಗಳಾಗೋದಿಲ್ಲ ಶುಭ ಬಲ ಪ್ರಾಪ್ತಿಯಾಗ್ತದೆ ಹಾಗಾಗಿ ಅಂದಿನ ದಿನ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸೋಮವಾರ ಬೆಳಗ್ಗೆ ಏಳು ಗಂಟೆ ಹದಿಮೂರು ನಿಮಿಷಕ್ಕೆ ಸರಿಯಾಗಿ ದೀಪವನ್ನು ಹಚ್ಚಿ ಎಲ್ಲ ಕಷ್ಟಗಳಿಂದಲೂ ನಾವು ಪಾರಾಗಬಹುದು ಇದು ವಿಶೇಷವಾಗಿ ತಿಳಿದಕ್ಕಂತಹದ್ದು ಹಾಗೂ ಅಂದಿನ ದಿನ ಉತ್ತರಾಯಣ ಪುಣ್ಯ ಸೊ ಉತ್ತರಾಯಣ ಪುಣ್ಯ ಕಾಲದಲ್ಲಿ ನಾವು ಮಾಡತಕ್ಕಂತಹದ್ದೇನು ವಿಶೇಷವಾಗಿ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತೇವೆ ಈ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡೋದು ಹೇಗೆ ಬೆಳಗ್ಗೆ ಸ್ನಾನಾದಿಗಳನ್ನು ಮಾಡಿಕೊಂಡು ಸೊ ದೀಪವನ್ನು ಹಚ್ಚಿ ಅವತ್ತು ತಿಲ ಸ್ನಾನ ಅಂತ ಹೆಸರು ಎಳ್ಳನ್ನು ಮೈಗೆ ಹಚ್ಚಿಕೊಂಡು ಸ್ನಾನ ಮಾಡುವುದು ಒಂದು ಎರಡನೆಯದು ತಿಲ ದಾನವನ್ನು ಕೊಡ್ತಕ್ಕಂತಹದು ಮೂರನೆಯದು ತಿಲ ಭಕ್ಷಣ ಮಾಡುವಂತಹದ್ದು ಇದು ಮೂರು ವಿಶೇಷವಾದ ಫಲ ಕೊಡ್ತದೆ ತಿಲಸ್ನಾನ ಮಾಡುವುದರಿಂದ ನಮಗೆ ಅಂಟಿದಂತಹ ರೋಗ ರುಜಿನಗಳೆಲ್ಲವೂ ಪಾಪಾರಾಗ್ತದೆ ನಮ್ಮ ಮೇಲೆ ಬಿಟ್ಟಂಥ ಕೆಟ್ಟ ದೃಷ್ಟಿಗಳೆಲ್ಲ ಪಾರಾಗ್ತದೆ ತಿಲ ದಾನ ಕೊಡುವುದರಿಂದ ನಮಗೆ ಶನಿ ಕಾಟಗಳೇನ ಇದ್ರೂ ಪರಿಹಾರವಾಗ್ತದೆ ಹಾಗಾಗಿ ಅವತ್ತು ಎಳ್ಳು ಬೆಲ್ಲವನ್ನು ಹಂಚುವಂಥ ವಿಶೇಷ ಫಲ ಹಾಗಾಗಿ ಯಾರೇ ನಾವು ಎಳ್ಳು ಬೆಲ್ಲವನ್ನು ಕೊಟ್ಟರೂ ಸಹ ನಮಗೆ ಶುಭ ಫಲ ಬರ್ತದೆ ತೋಡೋರಿಗೂ ಶುಭ ಫಲ ಕೊಟ್ಟವ್ರಿಗೂ ಶುಭ ಫಲ ಆಗ್ತದೆ ಹಾಗೆ ಎಳ್ಳನ್ನು ಯಾವುದೇ ಕಾರಣಕ್ಕೂ ಕೈಯಿಂದ ಕೈಗೆ ತಗೋಬಾರ್ದು ಶಾಸ್ತ್ರ ವಿಚಾರ ಇದೆ ಆದರೆ ಉತ್ತರಾಯಣ ಪುಣ್ಯ ಕಾಲದಲ್ಲಿ ವಿಶೇಷವಾಗಿ ಕೈ ಕೊಡ್ತಕ್ಕಂಥ ಎಳ್ಳು ಬೆಲ್ಲವನ್ನು ಕೊಟ್ಟು ಒಳ್ಳೆ ಅವರು ಹಾಗಾಗಿ ಅವ ಪ್ರತಿಯೊಬ್ಬರು ಸಹ ತಮ್ಮ ಕೈಯಿಂದ ತೆಗೆದು ಎಳ್ಳು ಬೆಲ್ಲವನ್ನು ಕೊಡುವ ಒಂದು ಬಹಳ ಉತ್ತಮ ಫಲವಾಗಿರ್ತದೆ ಅದು ತಿಲ ತಿಲ ಭಕ್ಷಣ ನಾವು ಸಹ ದೇವರ ನೈವೇದ್ಯವನ್ನು ಮಾಡಿ ಎಳ್ಳು ಬೆಲ್ಲವನ್ನು ನೈವೇದ್ಯ ಮಾಡಿ ನಾವು ಸ್ವೀಕಾರ ಮಾಡುವಂತಹದು ಸೊ ಇದರಿಂದಲೂ ಒಳ್ಳೆಯ ಫಲ ಈ ಶನಿಕಾಟಗಳಾಗೆಲ್ಲ ಪರಿಹಾರವಾಗ್ತದೆ ಹಾಗಾಗಿ ಅವತ್ತಿನ ದಿನ ವಿಶೇಷವಾಗಿ ತಿಲದಾನ ತಿಲದ ಭಕ್ಷಣ ತಿಲಸ್ನಾನ ಮೂರು ಮಾಡುವಂತಹದು ಬಹಳ ವಿಶೇಷ ಫಲವನ್ನು ಕೊಡ್ತದೆ ಇದರಿಂದ ಏನಾಗ್ತದೆ ಅಂದರೆ ಎಲ್ಲರಿಗೂ ಸುಖ ಸಂಪತ್ತುಗಳು ಆರೋಗ್ಯಗಳೆಲ್ಲ ಬಹಳ ಇಂಪ್ರೂವ್ಮೆಂಟ್ ಆಗ್ತದೆ ಕೃಷಿಕರಿಗೂ ಲಾಭ ಮತ್ತು ವ್ಯಾಪಾರಸ್ಥರಿಗೂ ಅನುಕೂಲ ಯಾಕೆಂದರೆ ಶನಿ ಅಂತಕ್ಕಂತಹನು ಪ್ರತಿಯೊಬ್ಬರಿಗೂ ಕಾಟ ಕೊಡುವಂತಹದೇ ಅದು ಏಕೆಂದರೆ ಆ ಶನಿ ಬರುವಂಥದ್ದು ವಿಶೇಷವಾಗಿ ಆರೋಗ್ಯಕ್ಕೆ ಆಯಸ್ಸಿಗೆ ಸಂಬಂಧಪಟ್ಟಿದ್ದೇ ಶನಿ ಹಾಗೆ ಉತ್ತರಾಯಣ ಕಾಲದಲ್ಲಿ ಶನಿ ಮನೆಯನ್ನು ರವಿ ಪ್ರವೇಶ ಮಾಡ್ತಾ ಇದ್ದಾನೆ ಹಾಗಾಗಿ ವಿಶೇಷವಾಗಿ ತಿಲದಾನವನ್ನು ಕೊಡಿತುಕೊಂಡದ್ದು ಬಹಳ ಉತ್ತಮ ಫಲ ಕೊ ತಿಲದಾನವನ್ನು ಕೊಡಿ ಭಾಳ ಅನುಕೂಲ ಆಗ್ತದೆ ಮತ್ತು ಒಳ್ಳೆಯ ದೈವ ಸಂಪತ್ತು ಮನೆಗೆ ಬರ್ತದೆ ಮನೆಯೊಳಗೆ ಬರಬೇಕಾದ್ರೆ ಶುಭ ಕಾರ್ಯಗಳಿಗೆ ದೈವಿ ಸಂಪತ್ತು ಬಹಳ ಅತ್ಯಂತ ಮು ಮುಖ್ಯವಾಗಿರ್ತದೆ ಮತ್ತು ರುಜಿನಗಳು ಮನೆಗೆ ಬರುವುದಿಲ್ಲ ಪ್ರತಿಯೊಬ್ಬರೂ ಸಹ ಈ ಸಂಕ್ರಮಣ ಕಾಲದಲ್ಲಿ ಒಂದು ದೀಪವನ್ನು ಹಚ್ಚುವಂತಹದು ನಿಮ್ಮ ದೇವರ ಮನೆ ದೇವರ ಹೆಸರಿನಲ್ಲಿ ಒಂದು ದೀಪವನ್ನು ಹಚ್ಚಿ ಲಕ್ಷ್ಮೀ ನರಸಿಂಹ ದೇವರು ಸಮರ್ಪಣೆ ಮಾಡುವುದರಿಂದ ಯಾವ ದುಷ್ಟಶಕ್ತಿಗಳು ಯಾವ ಕೆಟ್ಟ ದೃಷ್ಟಿಗಳೂ ಸಹ ಮತ್ತು ಈ ಅಭಿಚಾರ ಮಂತ್ರಗಳು ಅಭಿಚಾರ ದೋಷಗಳು ಯಾವುದೂ ಮನೆಯೊಳಗೆ ಬರುವುದಿಲ್ಲ ಹಾಗಾಗಿ ಅಂದಿನ ದಿನ ತಪ್ಪದೇ ಒಂದು ಮಕರ ಸಂನ ಮಕರ ಸಂಕ್ರಮಣ ಕಾಲದಲ್ಲಿ ಒಂದು ದೀಪವನ್ನು ಹಚ್ಚಿ ಮುನ್ನೂರ ಅರವತ್ತೈದು ಇಪ್ಪತ್ತಿಂಕು ದೀಪವನ್ನು ಹಚ್ಚುವಂತಹದು ತಿಲದಾನ ಮಾಡುವಂತಹದು ಪ್ರತಿಯೊಬ್ಬರಿಗೂ ಬಹಳ ಒಳ್ಳೆಯ ಫಲವನ್ನು ಕೊಡ್ತದೆ ಹಾಗಾಗಿ ನಮ್ಮ ಚಾನಲ್ ವಿಶೇಷವಾಗಿ ವಿಚಾರ ಹೇಳಿದ್ದೇವೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಲ್ರಿಗೂ ಶೇರ್ ಮಾಡಿ ಪ್ರತಿಯೊಬ್ಬರಿಗೂ ಈ ಒಳ್ಳೆಯ ವಿಚಾರವನ್ನು ತಿಳಿಸಿ ಯಾಕೆಂದರೆ ನಮ್ಮ ಪುಣ್ಯ ಬರುತ್ತುವಂತಹದೇನು ನಾವೇನು ದಕ್ಷಿಣಾದಿಗಳನ್ನು ದಾನ ಕೊಡೋ ಅವಶ್ಯಕತೆ ಇಲ್ಲ ಬರೀ ಒಳ್ಳೆಯ ಮಾತನ್ನು ಹೇಳೋದು ಒಳ್ಳೆಯ ವಿಚಾರವನ್ನು ಬೇರೆ ತಿಳಿಸ್ಕೊಡೋ ಸಹ ನಮಗೆ ಪುಣ್ಯ ಪ್ರಾಪ್ತವಾಗ್ತದೆ ಹಾಗಾಗಿ ಪ್ರತಿಯೊಬ್ಬರಿಗೂ ಇದು ಈ ವಿಚಾರವನ್ನು ಶೇರ್ ಮಾಡಿ ಪ್ರತಿಯೊಬ್ಬರೂ ದೀಪವನ್ನು ಹಚ್ಚಲಿ ಎಲ್ಲ ಮನೆಯಲ್ಲೂ ಮಂಗಳ ಕಾರ್ಯಗಳು ವಿಶೇಷವಾಗಿ ನಡೀತದೆ ಮಂಗಳ ಕಾರ್ಯಗಳಾಗತಕ್ಕಂತಹದ್ದು ಈ ವಿಚಾರ ಪ್ರತಿಯೊಬ್ಬರೂ ಸಹ ಈ ಒಂದು ಹೇಳ್ತಕ್ಕಂಥ ವಿಚಾರವನ್ನು ಅನುಸರಣೆ ಮಾಡಿರಿ ಬಹಳ ಒಳ್ಳೆಯ ಫಲ ಪ್ರಾಪ್ತವಾಗ್ತದೆ ಮತ್ತು ಮಕರ ಸಂಕ್ರಮಣದ ಶುಭಫಲ ಪ್ರಾಪ್ತಿಯಾಗ್ತದೆ ಹಾಗಾಗಿ ನಮ್ಮ ಎಲ್ಲ ವೀಕ್ಷಕರಿಗೂ ಮಕರ ಸಂಕ್ರಾಂತಿಯ ಆರ್ಥಿಕ ಶುಭಾಶಯಗಳು ನಮಸ್ಕಾರ